Channapatna ತೊರೆದು ಮಂಡ್ಯದಿಂದ ಕುಮಾರಸ್ವಾಮಿ ಸ್ಪರ್ಧೆ ಮಾಡಿದ್ದಾರೆ. ಕುಮಾರಸ್ವಾಮಿಯವರ ಈ ನಿರ್ಧಾರದಿಂದ ಹಾಗಾದ್ರೆ ಚನ್ನಪಟ್ಟಣದ ಜನತೆ ಬೇಸತ್ರ. ಕ್ಷೇತ್ರ ತೊರೆದ ಎಚ್ಡಿಕೆ ಮೇಲೆ ಚನ್ನಪಟ್ಟಣ ಜನತೆ ಮುನಿಸ್ಕೊಂಡಿದ್ದಾರೆ. ಚನ್ನಪಟ್ಟಣ ಬಿಟ್ಟಿದ್ದಕ್ಕೆ ಶಾಕ್ ಮೇಲೆ ಶಾಕ್ ನೀಡೋದಾಗಿ ನಿರ್ಧಾರ. ನಡುರಾತ್ರಿಯಲ್ಲಿ ನಡೆದ ಮಹಾ ಬದಲಾವಣೆ ಇದು. ದೋಸ್ತಿ ನಾಯಕರ ನಿದ್ದೆ ಕೆಡಿಸಿದ ಚನ್ನಪಟ್ಟಣದ ಜನತೆ. ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಮಂಡ್ಯದಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ HD Kumaraswamy. ಹೀಗಾಗಿ ಚನ್ನಪಟ್ಟಣದ ಜನ ಬೇಸತ್ತಿದ್ದಾರೆ. ಹಾಗಾದ್ರೆ ಮಿಡ್ ನೈಟ್ ನಲ್ಲಿ ಆಪರೇಷನ್ ಹಸ್ತ, ದೋಸ್ತಿ ನಾಯಕರಿಗೆ ಶಾಕ್ ಕೊಟ್ಟ ಡಿಕೆಶಿ. ಎಚ್ಡಿಕೆ ಆಪ್ತ ವಲಯಕ್ಕೆ ಡಿಕೆಶಿ ಗಾಳ ಹಾಕ್ತಾ ಇದ್ದಾರೆ. ಮಿಡ್ ನೈಟ್ ಅಲ್ಲಿ ಮೀಟಿಂಗ್ ಆಗಿದೆ. ಮಿಡ್ ನೈಟ್ ನಲ್ಲಿ ಆಪರೇಷನ್ ಹಸ್ತಕ್ಕೆ ಮುಂದಾಗಿದ್ದಾರೆ ಡಿಕೆ ಶಿವಕುಮಾರ್. ಈ ಮೂಲಕ ದೋಸ್ತಿ ನಾಯಕರಿಗೆ ಶಾಕ್ ಕೊಟ್ಟಿದ್ದಾರೆ ಡಿಕೆ ಶಿವಕುಮಾರ್. ಕುಮಾರಸ್ವಾಮಿ ಮಂಡ್ಯದಿಂದ ಸ್ಪರ್ಧೆ ಮಾಡ್ತಾ ಇರೋದಕ್ಕೆ ಬೇಸತ್ತಿದ್ದಾರಾ ಹಾಗಾದ್ರೆ ಚನ್ನಪಟ್ಟಣದ ಜನತೆ? ಮಿಡ್ ನೈಟ್ ನಲ್ಲಿ ಮೀಟಿಂಗ್ ಆಗಿರೋದು. ದೋಸ್ತಿ ನಾಯಕರಿಗೆ ಈ ಮೂಲಕ ಡಿಸಿಎಂ ಡಿಕೆ ಶಿವಕುಮಾರ್ ಶಾಕ್ ಕೊಡ್ತಾ ಇದ್ದಾರೆ. ಎಚ್ಡಿಕೆ ಆಪ್ತ ವಲಯದಲ್ಲಿ ಯಾರೆಲ್ಲ ಗುರುತಿಸಿಕೊಂಡಿದ್ದಾರೆ ಅವರನ್ನ ಕಾಂಗ್ರೆಸ್ಗೆ ಸೆಳೆಯುವತ್ತ ಈಗ ಡಿಕೆ ಶಿವಕುಮಾರ್ ಯಶಸ್ವಿ ಆಗ್ತಾ ಇದ್ದಾರೆ. ಮಿಡ್ ನೈಟ್ ನಲ್ಲಿ ಆಪರೇಷನ್ ಹಸ್ತ, ಮಧ್ಯರಾತ್ರಿವರೆಗೂ ಸಹ ಮೀಟಿಂಗ್ ಮಾಡಿದ್ದಾರೆ. ಈ ಮೂಲಕ ಡಿಸಿಎಂ ಡಿಕೆ ಶಿವಕುಮಾರ್ ಶಾಕ್ ಕೊಟ್ಟಿದ್ದಾರೆ ದೋಸ್ತಿ ನಾಯಕರಿಗೆ. ಮಿಡ್ ನೈಟ್ ಆಪರೇಷನ್ ಬಗ್ಗೆ ಡಿಸಿಎಂ ಡಿಕೆಶಿ ಮಾತಾಡಿದ್ದಾರೆ. ಚನ್ನಪಟ್ಟಣ ಭಾಗದ ಜೆಡಿಎಸ್ ಕಾರ್ಯಕರ್ತರು ಕಾಂಗ್ರೆಸ್ ಸೇರಿದ್ದಾರೆ. 300ಕ್ಕೂ ಹೆಚ್ಚು ಜೆಡಿಎಸ್ ಕಾರ್ಯಕರ್ತರು ಪಕ್ಷವನ್ನ ಸೇರ್ಪಡೆಗೊಂಡಿದ್ದಾರೆ. ಮಾಗಡಿ, ರಾಮನಗರ, ಚನ್ನಪಟ್ಟಣ 4000ಕ್ಕೂ ಹೆಚ್ಚು ಕಾರ್ಯಕರ್ತರು ಕಾಂಗ್ರೆಸ್ ಸೇರಿದ್ದಾರೆ. ಬಹುತೇಕ ಕುಮಾರಸ್ವಾಮಿ ಆಪ್ತರೇ ನಮ್ಮ ಪಕ್ಷವನ್ನ ಮೆಚ್ಚಿ ಬರ್ತಾ ಇದ್ದಾರೆ. ಈ ಮೂಲಕ ಜೆಡಿಎಸ್ ನಾಯಕರಿಗೆ ಕರೆ ಕೊಡ್ತಾ ಇದ್ದೀನಿ ಅಂತ ಡಿಕೆ ಶಿವಕುಮಾರ್ ಹೇಳಿದ್ದಾರೆ.
ಇವತ್ತು ಚನ್ನಪಟ್ಟಣಕ್ಕೆ ಜನತಾದಳದಿಂದ ಎಲ್ಲ ಜನತಾದಳದ ಕಾರ್ಯಕರ್ತರು, ಮುಖಂಡರುಗಳು, ಶಿವಣ್ಣವರು ಮತ್ತು ಅವರ ತಂಡದವರು ಸುಮಾರು ಒಂದು 300 ಜನಕ್ಕೂ ಹೆಚ್ಚು ಕಾರ್ಯಕರ್ತರು, ಪಟ್ಟ ಕುಮಾರಸ್ವಾಮಿ ಅವರ ಬೆಂಬಲಿಗರವರೆಲ್ಲ ಅವರು ಇವತ್ತು ನಮ್ಮ ಪಕ್ಷನ ಸೇರ್ಪಡೆ ಆಗಿದ್ದಾರೆ. ಸೊ ಇಂಥ ಮೊನ್ನೆ ರಾತ್ರಿ ಕೂಡ ಸುಮಾರು 11-12 ಜನ ಕೌನ್ಸಿಲರ್ಸ್ ಕೂಡ ಬಂದಿದ್ದರು. ಆ ರೀತಿ ಪ್ರತಿ ದಿನವೂ ಸಾವಿರಾರು ಜನ ಸೇರಿದ್ದಾರೆ. ಒಂದು 4-5 ಸಾವಿರ ಜನ ಈಗಾಗಲೇ ಚನ್ನಪಟ್ಟಣ ಒಂದರಲ್ಲೇ ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ. ರಾಜರಾಜೇಶ್ವರಿ ನಗರದಲ್ಲಿ ಸೇರ್ಪಡೆ ಆಗಿದ್ದಾರೆ, ಆನೇಕಲ್ ಸೇರ್ಪಡೆ ಆಗಿದ್ದಾರೆ, ರಾಮನಗರದಲ್ಲಿ ಸೇರ್ಪಡೆ ಆಗಿದ್ದಾರೆ, ಎಲ್ಲ ಕಡೆ ಮಾಗಡಿಯಲ್ಲಿ ಸೇರ್ಪಡೆ ಆಗ್ತಾ ಇದ್ದಾರೆ, ಕುಣಗಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.